ಇದು 8ನೇ ತರಗತಿ 3ನೇ ಅಧ್ಯಾಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಈ ಪಾಠದಲ್ಲಿರುವ 4 ಲೆಕ್ಕಗಳನ್ನು ನಾವು ಈ ವಿಡಿಯೋದಲ್ಲಿ ಮಾಡುತ್ತಿದ್ದೇವೆ. ಫಸ್ಟ್ ಲೆಕ್ಕ x minus 2 equal to 7. ಇಲ್ಲಿ ನಮಗೆ ಎಕ್ಸ್ ವ್ಯಾಲ್ಯೂ ಬೇಕು, ಅದಕ್ಕಾಗಿ x minus 2 equal to 7. ಇಲ್ಲಿ ಎಕ್ಸ್ ವ್ಯಾಲ್ಯೂ ಬೇಕಾಗಿದ್ದರಿಂದ ಈ ಎಕ್ಸ್ ಅನ್ನು ಈಕ್ವಲ್ ಇಂದ ಈ ಕಡೆ ಮಾಡಿ ಎಕ್ಸ್ ಅನ್ನೋದು ಈ ಕಡೆ ತಗೊಂಡು ಎಕ್ಸ್ ವ್ಯಾಲ್ಯೂ ಕಂಡು ಹಿಡಿಬೇಕಲ್ಲ, ಅದ್ರ ಸಲುವಾಗಿ ಈ ಮೈನಸ್ 2 ಇದ್ದಿದ್ದು ಈಕ್ವಲಿಂದ ಈ ಕಡೆ ಕಳಿಸಿದ್ರೆ ಪ್ಲಸ್ ಆಗ್ತದ. ಎಕ್ಸ್ ವ್ಯಾಲ್ಯೂ 7 ಪ್ಲಸ್ 2, ಈ 2 ಎಲ್ಲಿಂದ ಬತ್ತಂದ್ರೆ ಇಲ್ಲಿದ್ದಿದ್ದು ಮೈನಸ್ ಈ ಕಡೆ ತಗೊಂಡಾಕರ 2 ಆಯಿತು. X equal to 7 plus 2 9, ಎರಡು ಕೂಡಿಸ್ದಾಕರ ನಮಗೆ ಆನ್ಸರ್ 9 ಬರ್ತದೆ. ಎರಡನೇ ಪ್ರಶ್ನೆ y plus 3 equal to 10, y plus 3 equal to 10. ಮೊದಲನೇ ಲೆಕ್ಕನಾಗ ನಾವು ಎಕ್ಸ್ ವ್ಯಾಲ್ಯೂ ಕಂಡು ಹಿಡಿದೆವು, ಇಲ್ಲಿ ವೈ ಕೊಟ್ಟಾರ. ವೈ ಈಕ್ವಲ್ ಟು ಇಲ್ಲಿ ವೈ ವ್ಯಾಲ್ಯೂ ಕಂಡು ಹಿಡಿಯೋದ್ರಿಂದ ವೈ ಈ ಸೈಡಿಗೆ ಇಟ್ಕೊಂಡು ಇಲ್ಲಿ ಇದ್ದಿದ್ದ ಸಂಖ್ಯೆ ಈಕ್ವಲಿಂದ ಈ ಕಡೆ ತಂದರೆ ಇಲ್ಲಿ ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. ಫಸ್ಟಿನ ಲೆಕ್ಕದಾಗ ಮೈನಸ್ ಇದ್ದಿದ್ದು ಈಕ್ವಲಿಂದ ಈ ಕಡೆ ತೊಗೊಂಡಾಗರ ಪ್ಲಸ್ ಆಗಿದೆ, ಇಲ್ಲಿ ಪ್ಲಸ್ ಇದ್ದಿದ್ದು ಈ ಕಡೆ ತೊಗೊಂಡೇವು ಅಂದ್ರೆ ಮೈನಸ್ ಆಗ್ತದೆ. ವೈ ವ್ಯಾಲ್ಯೂ 10ರದಾಗ ಈ ಮೈನಸ್ 3 ಇಲ್ಲಿ ಪ್ಲಸ್ 3 ಇದ್ದಿದ್ದು ಈ ಕಡೆ ತೊಗೊಂಡಾಕರ ಮೈನಸ್ 3 ಆಯಿತು. ವೈ ವ್ಯಾಲ್ಯೂ ಈಗ 10ರದಾಗ 3 ಕಳೆದ್ರೆ 7. ಇದೇ ನಮ್ಮ answer. Third question 6 equal to z plus 2. ಇಲ್ಲಿ ನಾವು ಜೆಡ್ ವ್ಯಾಲ್ಯೂ ಕಂಡು ಹಿಡಿಬೇಕು, ಅದ್ರ ಸಲುವಾಗಿ ಈ ಕಡೆ ಇದ್ದಿದ್ದು 2 ಈ ಸೈಡಿಗೆ ತೊಗೋಬೇಕು. ನಿಮ್ಗೆ ಆಲ್ರೆಡಿ ಎರಡು ಲೆಕ್ಕದಾಗ ಗೊತ್ತಾಗ್ಯದ, ಈಕ್ವಲ್ ಈ ಕಡೆ ಇದ್ದಿದ್ದು ಪ್ಲಸ್ ಇದ್ರೆ ಈ ಕಡೆ ಬಂದ್ರೆ ಮೈನಸ್ ಆಗ್ತದ, ಮೈನಸ್ ಇದ್ದಿದ್ದು ಈ ಕಡೆ ಬಂದ್ರೆ ಪ್ಲಸ್ ಆಗ್ತದ. ಈ ಎರಡು ನಾ ಈ ಸೈಡಿಗೆ ತಗೋತೀನಿ. ಅಲ್ಲೇನಾಯ್ತಂದ್ರೆ 6 ಮೈನಸ್ 2 ಈಕ್ವಲ್ ಟು Z, 6ರದಾಗ 2 ಕಳೆದ್ರೆ 4. ಜೆಡ್ ವ್ಯಾಲ್ಯೂ ನಮಗೆ ಸಿಕ್ತು ಎಷ್ಟು? 4.